निशंक हो, निर्भय हो मना रे, प्रचंड स्वामी बळ पाठीशी रे. नित्य आहे रे मना तर्की अवधूत हे स्मरणग्रामी, अशक्य ही शक्य करतील स्वामी. जिथे स्वामी चरण तिथे न्यून पाये, स्वय भक्त प्रारब्ध घडवीय माये. आज्ञे विना काळ नाने ताळा, परलोकिना भीती त्याला, अशक्य ही शक्य करतील स्वामी. उगाचे भीतोसे भये पळू दे, जवळ उभी स्वामी शक्ती कळू दे. जगी जन्म मृत्यू असे खेळ तांचा, नको घाबरतो असे बाळ तांचा, अशक्य ही शक्य करतील स्वामी. खरा होई जागा श्रद्धा सहित, कसा होशितो त्याविण तू स्वामी भक्त. आठवती किती दादिला बोल त्यानीचे हात, नको डगमगाव स्वामी देतील साथ, अशक्य ही शक्य करतील स्वामी. विभूती नमन नाम ध्यानादी तीर्थ, स्वामीची पंच प्राणामृतात. हे तीर्थ गेही आठवी रे प्रचिती, न सोडी कदा स्वामीजी की देई हाती, अशक्य ही शक्य करतील स्वामी. श्री स्वामी समर्थ. अवधूत चिंतन श्री गुरुदेव दत्त. दिगंबराय विद्महे अत्रिपुत्राय धीमहि तन्नो दत्त प्रचोदयाತ್. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮ ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಸುಮಾರು ದಿನಗಳಿಂದ ಒಂದು ಸ್ವಲ್ಪ ಯೂಟ್ಯೂಬ್ ಚಾನಲ್ ಸಮಸ್ಯೆ ಆಗಿರೋದ್ರಿಂದ ನನ್ನ ಫೋನ್ ನಂಬರ್ ಕೂಡ ಬದಲಾಗಿದೆ. ಸೊ ಆ ಒಂದು ಕಾರಣಾಂತರಗಳಿಂದ ವಿಡಿಯೋಗಳನ್ನು ಬಿಡಲಿಕ್ಕೆ ಆಗಿಲ್ಲ. ಅದರ ಬಗ್ಗೆ ಎಲ್ಲ ಭಕ್ತಾದಿಗಳಲ್ಲಿ ಕ್ಷಮೆ ಯಾಚಿಸುತ್ತಾ ಈ ಒಂದು ಇವತ್ತಿನ ಅದ್ಭುತವಾಗಿರ್ತಕ್ಕಂಥ ಒಂದು ವಿಡಿಯೋವನ್ನು ನಾನು ಪ್ರಾರಂಭಿಸ್ತಾ ಇದ್ದೀನಿ. ಆಮೇಲೆ ಈ ಒಂದು ಬಟ್ಟೆಯ ಬಗ್ಗೆ ಇದಕ್ಕಿಂತ ಮುಂಚಿತವಾಗಿಯೇ ನಿಮಗೆ ಹೇಳಿದ್ದು ಉಂಟು. ಈ ಒಂದು ಸಾಯಿಬಾಬಾ ಮತ್ತು ದತ್ತ ಮಹಾರಾಜರ ಆಶೀರ್ವಾದದಿಂದ ನನ್ನ ಮೈ ಸೇರಿರ್ತಕ್ಕಂಥ ಈ ಬಟ್ಟೆಯನ್ನು ಹಾಕಿಕೊಂಡು ವಿಡಿಯೋ ಮಾಡುವುದೇ ಒಂದು ಅದ್ಭುತ ಚಂದ. ಅದರ ಒಂದು ಸುಖ, ಶಾಂತಿ, ನೆಮ್ಮದಿ, ಅದು ಎಷ್ಟು ಹೇಳಿದ್ರೂ ಕೂಡ ಕಡಿಮೆನೇ. ಸೊ ಅದರ ಒಂದು ಕೃಪಾಶೀರ್ವಾದ, ಆ ಶಿರಡಿ ಸಾಯಿಬಾಬಾ ಮತ್ತು ದತ್ತ ಮಹಾರಾಜರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ವೀಕ್ಷಕರೇ, ಮದುವೆ, ಮಕ್ಕಳು, ಸಂಸಾರ ಇದೆಲ್ಲವೂ ಕಾಲ ನಿರ್ಣಯ. ಯಾರ್ಯಾರ ಜೀವನದಲ್ಲಿ ಏನೇನು ನಡಿಬೇಕು, ಏನು ನಡಿಬಾರ್ದು, ಏನು ನಡೀತಾ ಇದೆಯೋ, ಏನು ನಡೆದಿದೆಯೋ ಅದೆಲ್ಲ ಪೂರ್ವ ನಿಯೋಜಿತವಾಗಿರುತ್ತೆ. ಇದರ ಜೊತೆ ದತ್ತ ಮಹಾರಾಜರ ಒಂದು ಸ್ವಾಮಿ ಸಮರ್ಥರ ಕೃಪಾಶೀರ್ವಾದ ನಮ್ಮ ಮೇಲಿದ್ದರೆ ಅದು ಆ ಒಂದು ಜೀವನ ಅದ್ಭುತವಾಗಿರುತ್ತೆ. ಇಂಥದೇ ನನ್ನ ಎಕ್ಸ್ಪೀರಿಯನ್ಸ್ನ ಇವತ್ತು ನಾನು ನಿಮಗೆ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಇದು ನನ್ನ ಜೀವನದಲ್ಲೇ ನಡೆದಿರ್ತಕ್ಕಂಥ ಒಂದು ಅದ್ಭುತ ಘಟನೆ. ಎಲ್ಲರ ಥರ ನನಗೂ ಕೂಡ ಮೂರು ಜನ ಮಕ್ಕಳು. ನಿಮ್ಗೆ ಗೊತ್ತಿರೋ ಥರ ಶ್ರೀಪಾದ ಮೂರನೇವನು. ದೊಡ್ಡವಳ ಹೆಸರು ಬಂದ್ಬಿಟ್ಟು ರೋಹಿಣಿ ಅಂತ, ಅವಳು ಮೈಸೂರಲ್ಲಿರ್ತಾಳೆ. ಎರಡನೇ ಅವಳು ಪೂರ್ವಿಕಾ ಅಂತ. ಇವರು 3 ಜನ ಮಕ್ಕಳು ನನಗೆ. ಸೊ ಇದರಲ್ಲಿ ನನ್ನ ಎಕ್ಸ್ಪೀರಿಯನ್ಸು ಸ್ವಾಮಿ ಸಮರ್ಥರ ಜೊತೆ ಯಾವ ಥರ ಆಯಿತು ಅನ್ನೋದನ್ನು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತು. ಸುಮಾರು 2 ವರ್ಷದ ಹಿಂದೆ, ಅಂದರೆ ಹೆಚ್ಚು ಕಡಿಮೆ ಒಂದು 3 ವರ್ಷ ಆಗೋಕ್ಕೆ ಬಂತು, ನನ್ನ ಮಗಳ ಸೆಕೆಂಡ್ PUC result ಎಲ್ಲ ಬರುತ್ತೆ. ತುಂಬ ಚೆನ್ನಾಗಿ ಸ್ಕೋರು ಮಾಡಿರ್ತಾಳೆ. ಇವಳ ಎಜುಕೇಷನ್ನು ಉಡುಪಿಯಲ್ಲಿ ಆಗಿರುತ್ತೆ. ನನ್ನ ದೊಡ್ಡ ಮಗಳ ಸೆಕೆಂಡ್ PUC result ಬಂದು ಎಲ್ಲ ಆಗಿರುತ್ತೆ. ಮುಂದೆ ಏನು ಮಾಡೋದಪ್ಪ, ಮೈಸೂರಿಗೆ ಹಾಕೋದು ಅಂತ ಡಿಸೈಡ್ ಆಗುತ್ತೆ. ಮೈಸೂರಿಗೆ ಹಿಂದೂಸ್ತಾನ್ ಕಾಲೇಜಲ್ಲಿ ಅವಳನ್ನು ಸೇರಿಸೋದು ಅಂತ ನಿರ್ಧಾರ ಆಗುತ್ತೆ. ಎಲ್ಲ ತಂದೆ ತಾಯಿ ಥರನೂ ನನಗೂ ಚಿಂತೆ, ನಾನು ಇವಳನ್ನು ಬೇರೆ ಊರಲ್ಲಿ ಇಡ್ತಾ ಇದ್ದೀನಿ, ಏನಾಗುತ್ತೋ ಏನೋ ಅನ್ನೋ ಒಂದು ದೊಡ್ಡ ಭಯ ನನಗೆ ಕಾಡ್ತಾ ಇತ್ತು. ಸೊ ಈ ಒಂದು ಭಯ ನಾನು ಏನು ಮಾಡಿದ್ನಪ್ಪ ಅಂತಂದರೆ, ಏರೋನಾಟಿಕ್ BE engineer ಇವಳಿಗೆ ಹಿಂದೂಸ್ತಾನ್ ಕಾಲೇಜಲ್ಲಿ ಫಿಕ್ಸ್ ಆಗುತ್ತೆ ಅಡ್ಮಿಷನ್ ಮಾಡೋದು ಅಂತ. ನಾನು ಆ ಸಮಯದಲ್ಲಿ ಏನೂ ಮಾಡಲಿಲ್ಲ. ಅವಳನ್ನು ಕರ್ಕೊಂಡು ಡೈರೆಕ್ಟ್ ಅಕ್ಕಲಕೋಟೆ ಸಮಾಧಿ ಮಠಕ್ಕೆ ಹೋಗ್ಬಿಟ್ಟು ಅಲ್ಲಿ ಒಂದು ಸಮಾಧಿ ಮುಂದೆ ಒಂದು ಕೂತ್ಕೊಂಡು ಒಂದು ಪ್ರಾರ್ಥನೆ ಮಾಡಿ, ಒಂದು ಅವಳ ಕೈಯಿಂದಾನೇ ಒಂದು ಸ್ವಾಮಿ ಸಮರ್ಥರ ಪಾದುಕೆಗಳಿಗೆ ಅವಳ ಕೈಯಿಂದ ಅಭಿಷೇಕ ಮಾಡಿಸ್ದೆ. ಅಭಿಷೇಕ ಮಾಡಿಸಿ, ಸೊ ಒಂದೇ ಮಾತು ಅವತ್ತು ನಾನು ಬೇಡ್ಕೊಂಡಿದ್ದು, ನನ್ನ ಮೈ ಮೇಲೆ ಒಂದು ಬಟ್ಟೆ ಇತ್ತು, ಅದನ್ನು ಹಿಂಗೆ ಕೈ ತಗೊಂಡು ಈ ಬಟ್ಟೆಯಲ್ಲಿ ನನ್ನ ಮಗಳನ್ನು ಹಾಕಿ ನಿಮ್ಮ ಪಾದಕ್ಕೆ ನಾನು ಇವತ್ತಿನಿಂದ ನನ್ನ ಮಗಳನ್ನು ಅರ್ಪಿಸ್ತಾ ಇದ್ದೀನಿ. ಇವತ್ತಿನಿಂದ ಅವಳು ನಿಮ್ಮ ಮಗಳು ಅಥವಾ ಮೊಮ್ಮಗಳು, ನಿಮ್ಮ ಪಾದಕ್ಕೆ ನಿಮ್ಮ ಜೋಳಿಗೆಗೆ ನಾನು ನನ್ನ ಮಗಳನ್ನ ಹಾಕ್ತಾ ಇದ್ದೀನಿ. ಅವಳ ಜೀವನ ಉದ್ಧಾರ ಮಾಡ್ತಿರೋ ಅಥವಾ ಏನು ಮಾಡ್ತಿರೋ ಅದು ನಿಮಗೆ ಸಂಬಂಧಪಟ್ಟಿರೋದು. ಯಾಕಂದರೆ ತಂದೆ ತಾಯಿ ಆಗಿರೋರು ಮಕ್ಕಳನ್ನು ಕಣ್ಣ ಮುಂದೆ ಇರುವವರಿಗೆ ಮಾತ್ರ ನಾವು ನೋಡ್ಬೋದು, ಗಮನಿಸ್ಬೋದು, ಅವರನ್ನ ಒಂದು ಹತೋಟಿಯಲ್ಲಿ ಇಟ್ಕೋಬೋದು. ಆದರೆ ವಯಸ್ಸಾದಂಗೆ ಆದಂಗೆ ಈ ಮೊಬೈಲ್ ಚಟಕ್ಕೆ ಬಿದ್ದಿರ್ತಕ್ಕಂಥ ಮಕ್ಕಳನ್ನು ಕಂಟ್ರೋಲಿಗೆ ತರೋದು ತುಂಬ ಕಷ್ಟಕರವಾದ ಕೆಲಸ. ಅದು ಎಲ್ಲರ ಮನೆಯಲ್ಲೂ ಕೂಡ ಅದು ಇದ್ದಿರೋದೆ. ಸೊ ಹೀಗಿರೋ ಒಂದು ಪರಿಸ್ಥಿತಿಯಲ್ಲಿ ನಾನು ಸ್ವಾಮಿ ಸಮರ್ಥರಿಗೆ ಬೇಡ್ಕೊಂಡಿದ್ದು ಒಂದೇ, ಮಹಾರಾಜ್ರೇ, ನನ್ನ ಮಗಳನ್ನು ನಿಮ್ಮ ಕಾಲಿಗೆ ನಿಮ್ಮ ಪಾದಕ್ಕೆ ಅರ್ಪಿಸ್ತಾ ಇದ್ದೀನಿ, ಏನು ಮಾಡ್ತೀರೋ ನೀವು ಮಾಡಿ ಅಂತ ಹೇಳ್ಬಿಟ್ಟು ಅವಳನ್ನು ಮೈಸೂರಿಗೆ ಬಿಟ್ಟು ಬಂದೆ. ನೋಡಿ, ನಾನು ಅದೊಂದು ನನ್ನ ಜೀವನದಲ್ಲಿ ಅದೊಂದು ಮಾಡಿರ್ತಕ್ಕಂಥ ಒಂದು ಅದ್ಭುತ ಕೆಲಸ ಅನ್ಕೋತೀನಿ ನಾನು. ನನ್ನ ಸೇವೆ ಸೆಕೆಂಡ್ರಿ, ಅವಳು ಕಾಲೇಜಿಗೂ ಅಥವಾ ಇದಕ್ಕೆ ಸೇರಿಸೋಕ್ಕಿಂತ ಮುಂಚಿತವಾಗಿ ಹೋಗಿ ನನ್ನ ಮಗಳನ್ನು ಅವರ ಪಾದಕ್ಕೆ ಅರ್ಪಣೆ ಮಾಡಿ ಬಂದು ಅವಳನ್ನು ಅಡ್ಮಿಷನ್ ಮಾಡಿದೆ.
ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು ಅವಳ ಜೀವನ. ಅವಳಿಗೆ ದೇವರು ಅದು ಅಷ್ಟೊಂದು ಆಗಿನ ಸಮಯದಲ್ಲಿ ನಂಬಿಕೆ ಇರಲಿಲ್ಲ. ಬಟ್ ಇವಾಗ ಸೊ ಲಾಟ್ಸ್ ಆಫ್ ಚೇಂಜಸ್, ತುಂಬಾ ಬದಲಾಗಿದ್ದಾಳೆ. ದೇವರ ಮೇಲೆ ತುಂಬಾ ಭಕ್ತಿ ಇದೆ ಅವಳಿಗೆ. ಇವಾಗ ಅವಳು ಇಸ್ಕಾನ್ ಒಂದು ದೇವರಿಗೆ, ಶ್ರೀಕೃಷ್ಣ ಪರಮಾತ್ಮನ ಭಕ್ತಲವಳು. ಖುಷಿ ಇದೆ. ನಾನು ಸ್ವಾಮಿ ಸಮರ್ಥರದು ನಾನು ಪೂಜೆ ಮಾಡ್ತಾ ಇದ್ದೀನಪ್ಪ, ನನ್ನ ಮಗಳು ಯಾಕೆ ಇಸ್ಕಾನ್ ದೇವ್ರನ್ನ ಪೂಜೆ ಮಾಡಬೇಕು, ಆ ಥರ ಏನಿಲ್ಲ. ಒಂದು ಸಾರಿ ನಿಮ್ಮ ಮಕ್ಕಳನ್ನು ಒಂದೇ ಒಂದು ಸಾರಿ ನೀವು ಧಾರ್ಮಿಕ ದಾರಿಯಲ್ಲಿ ಪುಷ್ ಮಾಡಿ, ಅವರಿಗೆ ಪೂಜೆ ಪುನಸ್ಕಾರ, ಒಂದು ಧಾರ್ಮಿಕದ ಒಂದು ಪದ್ಧತಿಯನ್ನು ನೀವು ಅವರಲ್ಲಿ ಬೆಳೆಸ್ಬಿಟ್ರೆ ಅದನ್ನು ಅವರು ಯಾವತ್ತೂ ಟ್ರ್ಯಾಕ್ ಬಿಟ್ಟು ಸರಿಯಲ್ಲ. ಮತ್ತು ನೀವು ಸ್ವಾಮಿ ಸಮರ್ಥರೇ, ದತ್ತ ಮಹಾರಾಜರೇ ಅದ್ರ ಬಗ್ಗೆ ಅಂತ ನಾನು ಹೇಳ್ತಾರೆ. ಯಾವುದೇ ಒಂದು ಗುರುವಿನ ಕೃಪಾಶೀರ್ವಾದ ನಿಮ್ಮ ಮಕ್ಕಳ ಮೇಲೆ ಆದಾಗ ಅವರ ಜೀವನ ಸಂಪೂರ್ಣವಾಗಿ ಶಾಶ್ವತವಾಗಿರುತ್ತೆ. ನಮ್ಮ ಪೂರ್ವಾಪರ ನಾವು ಏನು ತಪ್ಪು ಮಾಡಿದೀವೋ, ನಮ್ಮ ತಾತ ಮುತ್ತಾತ ಏನು ತಪ್ಪು ಮಾಡಿದರೋ, ನಮ್ಮ ಗಂಡ ಏನು ತಪ್ಪು ಮಾಡಿದಾನೋ ಅದು ಮುಖ್ಯ ಅಲ್ಲ. ಮಕ್ಕಳ ಜೀವನ ಇವತ್ತು, ಮಕ್ಕಳ ಒಂದು ಎಜುಕೇಷನು, ಮಕ್ಕಳ ಒಂದು ಫ್ಯೂಚರು ಎಷ್ಟರ ಮಟ್ಟಿಗೆ ಹಾಳಾಗಿ ಹೋಗ್ತಾ ಇದೆ. ಎಷ್ಟೋ ಜನ ಮಕ್ಕಳು, ಎಷ್ಟೋ ಜನ ಹೆಣ್ಮಕ್ಕಳು ಇವತ್ತು ದಾರಿ ತಪ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು. ನಾನು ಎಷ್ಟೋ ಜನ ಹೆಣ್ಮಕ್ಳನ್ನ ಕಾಲೇಜ್ ಹತ್ರ ನಿಂತ್ಕೊಂಡ್ಬಿಟ್ಟು ಧೂಮ್ರಪಾನ ಮದ್ಯಪಾನವನ್ನು ಮಾಡೋದನ್ನು ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ. ನನಗೆ ಇಮ್ಯಾಜಿನೇಷನ್ ಬರೋದೇನು, ನಮ್ಮ ಮನೆಯಲ್ಲೂ ಮಕ್ಕಳಿದ್ದಾರೆ, ಅವ್ರ ಪರಿಸ್ಥಿತಿ ಏನು, ಅವ್ರು ಯಾವ ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ನಾವು ಮನೆಯಲ್ಲಿ ಇರ್ತೀವೋ ಬಿಡ್ತೀವೋ ಒಂದೂ ನಮ್ಗೆ ಗೊತ್ತಿರಲ್ಲ. ಆದರೆ ನಾನು ಹೇಳಬೇಕಾದ್ರೆ ಮೈ ರೋಮಾಂಚನ ಆಗುತ್ತೆ. ಯಾಕಪ್ಪ ಅಂತಂದರೆ ನನ್ನ ಮನೆಯಲ್ಲೂ ಮಕ್ಕಳಿದ್ದೇವೆ, ಯಾಕೆ ನಾವು ತಕ್ಕ ಮಟ್ಟಿಗೆ ಅವರನ್ನು ಕಂಟ್ರೋಲಿಗೆ ತರೋದಂತೂ ತುಂಬಾ ಕಷ್ಟ ಇದೆ ಇವತ್ತಿನ ಕಾಲದಲ್ಲಿ. ಅದನ್ನು ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸ್ವಾಮಿ ಸಮರ್ಥರಾಗಲಿ, ದತ್ತ ಮಹಾರಾಜರಾಗಲಿ, ಒಂದೇ ಒಂದು ಸಾರಿ ನೀವು ಅವ್ರ ಮೈಂಡ್ ಸೆಟ್ಟಲ್ಲಿ ಕೂತ್ಕೋಬೇಕದು. ಓ, ನಾನು ಈ ಒಂದು ಜಪ ಮಾಡಿದ್ರೆ ನನ್ನ ಮನಸ್ಸಿಗೆ ತೃಪ್ತಿ ಆಗುತ್ತೆ, ಈ ಒಂದು ಜಪ ನಾನು ಮಾಡಿದ್ರೆ ನಾನು ಚೆನ್ನಾಗಿ ಓದ್ತೀನಿ, ಈ ಒಂದು ಜಪ ನಾನು ಮಾಡಿದ್ರೆ ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀನಿ, ನನ್ನ ಸರ್ವಸ್ವ ದಾರಿಯನ್ನು ಸ್ವಾಮಿ ಸಮರ್ಥರ ಪಾದಕ್ಕೆ ಅರ್ಪಿಸಿದ್ರೆ ನನ್ನ ದಾರಿ ಸುಗಮವಾಗಿ ಸಾಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸು ಆ ಮಕ್ಕಳ ಮೈಂಡಲ್ಲಿ ಬರ್ಬೇಕು ಫಸ್ಟ್ ಆಫ್ ಆಲ್. ಆವಾಗ ನೀವು ಮಕ್ಕಳಿಗೋಸ್ಕರ ಭವಿಷ್ಯ ಕಟ್ಕೊಳ್ಳೋದು ಜರೂರತ್ತೇ ಇರಲ್ಲ. ಅವ್ರ ಭವಿಷ್ಯ ಅವ್ರು ಕಟ್ಕೊತಾರೆ. ಅದ್ರ ಜೊತೆ ಪ್ರತಿ ದಿವಸ ನಾಮಸ್ಮರಣೆ, ಸ್ವಾಮಿ ಸಮರ್ಥರ ಸೇವೆ, ಮಕ್ಕಳು ಮಾಡುವಂಥ ಮನಸ್ಸಿನ ಸ್ಥಿತಿಗತಿಗೆ ಒಂದು ಸಾರಿ ಫಿಕ್ಸ್ ಆಗೋಗ್ಬಿಟ್ರೆ ಅವ್ರು ಅದನ್ನು ಸೇರಿಸ್ಕೊಂಡೇ ಹೋಗ್ತಾರೆ. ಇದು ಬೆಸ್ಟ್ ಎಕ್ಸಾಂಪಲು ನನ್ನ ಮಗಳು. ನನ್ನ ಮಗಳದು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ನಿಮಗೆ ಅಂತಂದರೆ, ಮೊನ್ನೆ ಮೊನ್ನೆ ಅವಳದು ರಿಸಲ್ಟ್ ಬಂತು ನೋಡಿ. ನಾವಂತೂ ನಮಗೆ ಎಜುಕೇಷನ್ ಹತ್ತುತ್ತೋ ಬಿಟ್ಟುತ್ತೋ ಅದು ಸೆಕೆಂಡ್ರಿ, ಆದರೆ ನನ್ನ ಮಗಳು ಇಡೀ ಕಾಲೇಜ್ಗೆ ಟಾಪರ್ 93% ತೆಗಿತಾಳೆ.
ಅವಳ SSLCಯಲ್ಲಿ ಇರ್ತಕ್ಕಂಥ ಒಂದು ಎಜುಕೇಷನ್ಗೂ ಇವಾಗ ಡಿಗ್ರಿ ಥರ್ಡ್ ಸೆಮ್ಮಿಗೆ ಇರ್ತಕ್ಕಂಥ ಒಂದು ಎಜುಕೇಷನ್ಗೂ ಎಷ್ಟು ಬದಲಾವಣೆ ಆಗಿದೆ. ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಏನೂ ಇಲ್ಲ, ನಾವು ಮಾಡಿರ್ತಕ್ಕಂಥ ದೈವೀಯ ಕಾರ್ಯಗಳು, ಸ್ವಾಮಿ ಸಮರ್ಥರ ಕೃಪಾಶೀರ್ವಾದ. ನೀವು ಏನೂ ಮಾಡಬೇಡಿ, ನೀವು ಮಕ್ಕಳಿಗೆ ತಾರಕ ಮಂತ್ರದ ನೀರು. ನಾನು ನನ್ನ ಮಗಳಿಗೆ ಮಾಡಿರೋದೇನು ಅಂತಂದರೆ, ನಮ್ಮ ದೇವಸ್ಥಾನದಲ್ಲಿ ಸಿಗತಕ್ಕಂಥ ಒಂದು ವಿಶೇಷ ಶಕ್ತಿಯುತವಾಗಿರ್ತಕ್ಕಂಥ ದತ್ತ ಮಹಾರಾಜರದ ತೀರ್ಥದ ಸ್ನಾನ ನನ್ನ ಮಗಳಿಗೆ ಹಾಕಿದ್ದು ನಾನು. ಇವತ್ತು ನನ್ನ ಮಗಳು ಅದ್ಭುತವಾಗಿ ಓದ್ತಾ ಇದ್ದಾಳೆ. ಅದು ನಿಜವಾಗಿ ಕೋಟಿ ಕೋಟಿ ನಮಸ್ಕಾರ ಶ್ರೀ ಸ್ವಾಮಿ ಸಮರ್ಥರಿಗೆ, ದತ್ತ ಮಹಾರಾಜರಿಗೆ. ಇದೇ ಥರ ಮೊನ್ನೆ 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 ಇದು ನಡೆದ ಸತ್ಯ ಘಟನೆ. ನಮ್ಮ ಅಂಗಡಿಯಲ್ಲಿ ಒಬ್ಬರು ಸವಿತಾ ಅಂತ ಕೆಲಸ ಮಾಡ್ತಾರೆ. ಬೇಕಾದ್ರೆ ನೀವು ನಂಬಲ್ಲ, ಅವು ನೀವು ಯಾರಾದರೂ ನಂಗೆ ಪರ್ಸ್ನಲಿ ಫೋನ್ ಮಾಡಿ ಕೇಳಿದ್ರೆ ಅವ್ರ ನಂಬರ್ ಕೂಡ ನಾನು ನಿಮಗೆ ಕೊಡ್ತೀನಿ. ಅಷ್ಟೊಂದು 100% ಪಕ್ಕಾ ರಿಸಲ್ಟ್ ಬಂದಿರೋದು. ಅವ್ರ ಮಗಳು ತಕ್ಕ ಮಟ್ಟಿಗೆ ಓದ್ತಾ ಇದ್ಲು. ಬಟ್ ನೋಡಿ, ಅವರು ಅಂದರೆ ಒಂದು ವಿಶ್ವಾಸ ಸೆಕೆಂಡ್ರಿ, ಏನೋ ನೀರು ಹಾಕ್ತಾರಲ್ಲ ಅಂಥೇಳಿ ಅವ್ರು ಬಂದು ಏನು ಮಾಡಿದ್ರು, ಆ ಒಂದು ಶಕ್ತಿಯುತವಾಗಿರ್ತಕ್ಕಂಥ ನೀರನ್ನು ಅವರ ಮಗಳ ತಲೆಯ ಮೇಲೆ ಹಾಕಿಸ್ಕೊಂಡು ಸುಮಾರು ಒಂದು 5 ಹುಣ್ಣಿಮೆ ನೀರು ಹಾಕಿಸ್ಕೊಂಡು ಹೋದರು. ಇವತ್ತು ಅವ್ರ ಮಗಳು ಸೆಕೆಂಡ್ ರ್ಯಾಂಕಲ್ಲಿ ಪಾಸಾಗಿದ್ದಾಳೆ. ಸೊ ಇಲ್ಲಿ ಏನಾಗುತ್ತಪ್ಪ, ಇದರ ಉದ್ದೇಶ ಒಂದೇ, ಆ ದೈವಿ ಶಕ್ತಿಯ ಒಂದು ಕೃಪಾಶೀರ್ವಾದ ಆ ನೀರಿನ ಮೇಲಾಗಿರುತ್ತೆ ಹೊರತಾಗಿ ಅಲ್ಲಿ ನಮ್ದೇನೂ ಇಲ್ಲ. ಇಲ್ಲಿ ನಿಮಗೆ ಗೊತ್ತಿರೋ ಥರಾನೇ ಶ್ರೀಚಕ್ರ ಇದೆ, ಶ್ರೀಚಕ್ರದ ಕೆಳಗಡೆ ಸಾಲಿಗ್ರಾಮ ಇದೆ, ಸಾಲಿಗ್ರಾಮದ ಕೆಳಗಡೆ ದತ್ತ ಮಹಾರಾಜರ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಹಳೆಯ 48 ವರ್ಷಗಳ ಹಳೆಯ ಒಂದು ವಿಗ್ರಹ ಇದೆ. ಈ ಮೂರುಗಳ ಸಮಾಗಮ ದತ್ತಪಾದುಕೆಯ ಮೇಲೆ ಬಿದ್ದು ಆ ನೀರನ್ನೇ ನಾವು ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಆಶೀರ್ವಾದದ ರೂಪದಲ್ಲಿ ಅವರ ಸಮಸ್ಯೆ ಬಗೆಹರಿಲಿ ಅಂತಾನೆ ನಾವು ಆ ನೀರನ್ನು ನಾವು ಕೊಡ್ತೀವಿ ವೀಕ್ಷಕರೇ. ನಿಜವಾಗಿಯೂ ಎಷ್ಟೋ ಸಮಸ್ಯೆಗಳು ಆ ಒಂದು ನೀರಿನಿಂದ ಬಗೆಹರಿತಾವೆ. ದಯಮಾಡಿ ಆ ದತ್ತ ಮಹಾರಾಜರಿಗೆ ಕೋಟಿ ಕೋಟಿ ಧನ್ಯವಾದಗಳು. ಆ ನೀರಲ್ಲಿ ಆ ಒಂದು ಶಕ್ತಿ ಒಂದು ತುಂಬುವಂಥ ಒಂದು ಅದ್ಭುತ ಪವಾಡ ಈ ಒಂದು ಕ್ಷೇತ್ರದಲ್ಲಿ ನಡೀತಾ ಇದೆ. ಹೇಳೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಮತ್ತು ಈ ಥರ ಸುಮಾರು ತಂದೆ ತಾಯಿಗಳಿಗೆ ತುಂಬ ನೋವಲ್ಲಿ ತಮ್ಮ ಮಕ್ಕಳ ಜೀವನ ಎಲ್ಲ ಹಾಳಾಗೋಗುತ್ತಪ್ಪ ಅನ್ನೋ ಒಂದು ಭಯದಲ್ಲಿ ಇವತ್ತಿಗೂ ಕೂಡ ಇದ್ದಾರೆ. ಆದರೆ ದಯಮಾಡಿ ನೀವು ಯಾವುದೇ ಕಾರಣಕ್ಕೂ ಟೆನ್ಷನು ಭಯ ಪಡುವಂಥ ಜರೂರತ್ತಿರಲ್ಲ. ನಿಮ್ಮ ಸಮಸ್ಯೆ ಏನೇ ಆ ಥರ ಇದ್ದರೂ ಕೂಡ ನನ್ನ ನಂಬರು ಸ್ಕ್ರೋಲ ಮೇಲೆ ಇರುತ್ತೆ. ಆ ನಂಬರಿಗೆ ನೀವು ನನಗೆ ಫೋನ್ ಮಾಡಿ, ಖಂಡಿತವಾಗಿಯೂ ನಿಮಗೆ ಆ ದತ್ತ ಮಹಾರಾಜರ ಸ್ವಾಮಿ ಸಮರ್ಥರ ಕೃಪಾಶೀರ್ವಾದದಿಂದ ಒಂದೇನೋ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸೇವೆ ನಾನು ಹೇಳ್ತೀನಿ. ಅದರಿಂದ ನಿಮ್ಮ ಜೀವನ ಎಲ್ಲ ಉದ್ಧಾರ ಆಗಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.